ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿಯ ಎಸ್ ವೆಂಕಟಾಪುರ ಜಡಲಮುನೇಶ್ವರ ಸ್ವಾಮಿ ಮುನಿಯಪ್ಪನ ಕಟ್ಟೆಯಲ್ಲಿ ಶ್ರೀ ಶನೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಶ್ರೀ ರಾಜ ಸತ್ಯವರ ಶನಿ ಪ್ರಭಾವ ಎಂಬ ಕನ್ನಡ ನಾಟಕವನ್ನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಎಸ್ ಎನ್ ಕ್ರಿಯಾ ಟ್ರಸ್ಟ್ ಅಧ್ಯಕ್ಷರು ಪುಟ್ಟು ಆಂಜನಪ್ಪರವರ ಅಧ್ಯಕ್ಷತೆಯಲ್ಲಿ ನಾಟಕದ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ನಾಟಕವನ್ನು ನೋಡಲು ಸಾದಲಿ ಹೋಬಳಿಯ ಸುತ್ತಮುತ್ತಲಿನ ಹಳ್ಳಿಗಳಿಂದ ಸಾವಿರಾರು ಭಕ್ತಾದಿಗಳು ಆಗಮಿಸಿ ನಾಟಕವನ್ನು ಕಣ್ತುಂಬಿಕೊಂಡರು. ಹಲವಾರು ಭಕ್ತರು ರಾತ್ರಿ ಪೂರ್ತಿ ನಾಟಕವನ್ನು ವೀಕ್ಷಿಸಲು ಚಾಪೆ, ದಿಂಬು, ಬೆಡ್ಶೀಟ್ ಜೊತೆ ಬಂದಿರುವುದು ವಿಶೇಷವಾಗಿತ್ತು. ಭಾರತದಲ್ಲಿ ನಾಟಕಗಳಿಗೆ ವಿಶೇಷವಾದ ಸ್ಥಾನಮಾನವಿದೆ. ಭಾರತವು ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವ ದೇಶವಾಗಿದೆ. ಹಳ್ಳಿಯ ಜನರಿಗೆ ಜಾಗೃತಿ ಮೂಡಿಸುವ ದೊಡ್ಡ ವೇದಿಕೆಗಳು ನಾಟಕದ ಮುಖಾಂತರವೇ ನಡೆಯುತ್ತಿತ್ತು. ಅಂತಹ ನಾಟಕಗಳು ಕಾಲಕ್ರಮೇಣ ನಶಿಸಿ ಹೋಗುತ್ತಿರುವ ಹಿನ್ನೆಲೆಯಲ್ಲಿ ನಾಟಕದ ಕಲೆಯನ್ನು ಪ್ರೋತ್ಸಾಹಿಸಲು ಪುಟ್ಟು ಆಂಜನಪ್ಪ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನೂರಾರು ಸಂಖ್ಯೆಯಲ್ಲಿ ನಾಟಕವನ್ನು ನೋಡಲು ಬಂದಿರುವುದಕ್ಕೆ ಸಂತೋಷವಾಗುತ್ತಿದೆ. ಈ ನಾಟಕವನ್ನು ನೋಡಲು ದೂರದ ಪ್ರದೇಶಗಳಿಂದ ಬಂದಿರುವವರಿಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಲಾಗಿದೆ. ದೇವರನ್ನು ಆರಾಧಿಸುವ ಕಾರ್ಯಕ್ರಮಕ್ಕೆ ನನಗೂ ಆಹ್ವಾನ ಬಂದಿರುವುದಕ್ಕೆ ಸಂತೋಷವಾಗುತ್ತಿದೆ. ಪ್ರತಿಯೊಬ್ಬರು ಸತ್ಯವನ್ನು ನುಡಿಯುವುದರಿಂದ ಸತ್ಯವಂತರಿಗೆ ಕಡೆಯದಾಗಿ ಜಯ ಸಿಗುತ್ತದೆ. ಮುನೇಶ್ವರ ಸ್ವಾಮಿ ಅನುಗ್ರಹ ಎಲ್ಲರಿಗೂ ಸಿಗಲಿ. ಆ ಭಗವಂತನ ಕೃಪೆಯಿಂದ ನಾಡಿನ ಜನರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ರೈತರಿಗೆ ಉತ್ತಮ ಮಳೆ ಬೆಳೆ ಆಗಿ ನೆಮ್ಮದಿಯಿಂದ ಜೀವನ ಸಾಗಿಸಲಿ. ನಾನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಈ ಕ್ಷೇತ್ರದ ಪ್ರತಿ ಅಕ್ಕ ತಂಗಿಯರು, ತಾಯಂದಿರು, ಅಣ್ಣ ತಮ್ಮಂದಿರು ಆಶೀರ್ವದಿಸಿದರು. ಈ ಕ್ಷೇತ್ರದ ಜನರ ಮೇಲೆ ನನ್ನ ಋಣ ಇದೆ. ಶ್ರೀ ಮುನೇಶ್ವರ ಸ್ವಾಮಿ ಮುನಿಯಪ್ಪನ ಕಟ್ಟೆ ದೇವಸ್ಥಾನವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಲು ತಯಾರಾಗಿರುವ ಆಡಳಿತ ಮಂಡಳಿ ವ್ಯವಸ್ಥಾಪಕರಿಗೆ ಮುಂದಿನ ದಿನಗಳಲ್ಲಿ ನನ್ನ ಅವಶ್ಯಕತೆ ಇದ್ದರೆ ದಯವಿಟ್ಟು ನನಗೆ ತಿಳಿಸಿ, ನಾನು ಸಹ ಕೈ ಜೋಡಿಸುತ್ತೇನೆ ಎಂದು ಹೇಳಿದ ಸಮಾಜ ಸೇವಕ ಪುಟ್ಟು ಆಂಜನಪ್ಪ. ಕಾರ್ಯಕ್ರಮದಲ್ಲಿ ಎಸ್ ದೇವಗಾನಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಮಂಜುನಾಥ್ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಪೂಸಗನ್ ದೊಡ್ಡಿ ಮಂಜುನಾಥ್, ಮಾಜಿ ಅಧ್ಯಕ್ಷ ಅಶ್ವಥ್ ನಾರಾಯಣ, ಸಾದ್ಲೆ ನಾರಾಯಣಪ್ಪ, ನಾರಾಯಣಸ್ವಾಮಿ, ಶ್ರೀರಾಮಪ್ಪ, ಮದ್ದಿರೆಡ್ಡಿ, ಅಶ್ವಥ್ ನಾರಾಯಣ ರೆಡ್ಡಿ, ಪ್ರಶಾಂತ್, ಸೋಮಶೇಖರ್, ಮಳಮಾಚನಹಳ್ಳಿ ಮುನಿರಾಜು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ನೆರೆದಿರುವಂತ ಎಲ್ಲ ಕಲಾಭಿಮಾನಿಗಳೇ, ಈ ಒಂದು ಬಹಳ ವರ್ಣರಂಜಿತ ಸ್ಟೇಜ್ನ ಹೆಚ್ಚು ಫಸಲು ತಗೊಳ್ತೀವಿ, ಹೆಚ್ಚು ಬೆಲೆ ಸಿಗ್ತದೆ, ಹೆಚ್ಚು ಹಣನ ಸಂಪಾದನೆ ಮಾಡಿ ನಾವು ಅನುಕೂಲಸ್ಥರಾಗಿ ಈ ಪ್ರಪಂಚದಲ್ಲಿ ಬದುಕೋದಕ್ಕೆ ದಾರಿ ಆಗ್ತದೆ. ಆ ರೀತಿಯಾದಂತ ಒಂದು ವಾತಾವರಣ ಈ ವರ್ಷ ಎಲ್ಲ ರೈತರ ಬದುಕಲ್ಲೂ ಖುಷಿ ತರಲಿ. ಮಳೆ ಚೆನ್ನಾಗ್ ಆಗ್ತದೆ, ಬೆಳೆ ಚೆನ್ನಾಗ್ ಆಗ್ತದೆ, ನೀವು ಬೆಳೆದಂತ ಬೆಳೆಗಳಿಗೆ ಭರ್ಜರಿ ಬೆಲೆನೂ ಸಹ ಬರ್ತದೆ ಆ ಭಗವಂತನ ಕೃಪೆಯಿಂದ ಅಂತೇಳಿ ನಾನು ಭಾವಿಸಿ, ಪ್ರತಿಯೊಬ್ಬ ನಮ್ಮ ಹಿರಿಯರು, ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು ಸಾಕಷ್ಟು ಸಂಖ್ಯೆಯಲ್ಲಿ ಕಳೆದ ಚುನಾವಣೆಯಲ್ಲೆಲ್ಲನೂ ಸಹ ನನ್ನ ಬೆನ್ನಿಗೆ ನಿಂತು ತಾವೆಲ್ಲನೂ ಸಹ ನನ್ನ ಅಣ್ಣ, ನನ್ನ ತಮ್ಮ, ಪುಟ್ಟಣ್ಣನ ಅಂತೇಳಿ.
ಈ ನಾಟಕ ನೋಡಕ್ ಬರ್ತಾರೆ, ಅದರಲ್ಲಿ ಬೇರೆ ಮುನಿಯಪ್ಪನ ಕಟ್ಟೆ ಅಂತೀರಿ, ಅಲ್ಲಿಗೆ ಬಸ್ ವ್ಯವಸ್ಥೆ ಇಲ್ಲ, ಜನಗಳಿಗೆ ತುಂಬಾ ದೂರ ಆಗ್ತದೆ. ಒಂದು ಹಳ್ಳಿಯಿಂದ ಸಾದ್ಲಿಯಿಂದಾನೇ ಬರ್ತಾರೆ ನೂರಾರು ಸಂಖ್ಯೆಯಲ್ಲಿ ಅಂತ ಎಲ್ಲ ನಮ್ಮ ನಾರಾಯಣಪ್ಪಣ್ಣವರು, ನಾರಾಯಣ ಸೋಮಣ್ಣವರೆಲ್ಲ ಹೇಳ್ತಾ ಇದ್ರು. ಎಲ್ಲಿಂದ ಬರ್ತಾರಪ್ಪ, ಹೆಂಗ್ ಬರ್ತಾರೆ ಅಂದಾಗ, ಅಣ್ಣ ಒಂದ್ ಬಸ್ ಬರ್ತದೆ, ಬಸ್ ನೋಡಿ ನೀವು ಎಷ್ಟು ಜನ ಬರ್ತಾರೆ ಅಂತಂದ್ರು. ನಮ್ಗೆ ಆಶ್ಚರ್ಯ ಆಗೋಯ್ತು. ನಾನು ಎಷ್ಟೋ ನಾಟಕಗಳು ನೋಡಿದೀವಿ, ಆದ್ರೆ ಹೆಚ್ಚಾಗಿ ಇಲ್ಲಿ ನನ್ನ ತಾಯಿಯಂದ್ರು ಅಕ್ಕ ತಂಗಿಯರು ನೆರೆದಿರೋಂಥದ್ದು ನಾನೆಲ್ಲೂ ನೋಡಿಲ್ಲ. ಇದೇ ವಿಶೇಷ ಮುನಿಯಪ್ಪನ ಕಟ್ಟೆ, ಮುನಿಯಪ್ಪನ ಆಶೀರ್ವಾದ. ಆಮೇಲೆ ಬಹಳ ವಿಶೇಷ ಅನ್ನಿಸ್ತಾ ಇದೆ. ಬಹಳ ಆ, ಎಲ್ಲರೂ ಆ, ಚಾಪೆನ ಮತ್ತೆ ಆ, ದಿಂಬು ವ್ಯವಸ್ಥೆ ಮಾಡ್ಕೊಂಡು ಕಂಪ್ಲೀಟ್ ಆಗಿ ನಾಟಕ ನೋಡ್ಬೇಕಂತ ತುಂಬಾ ತಯಾರಿ ಮಾಡ್ಕೊಂಡು ನೀವೆಲ್ಲ ಬಂದಿರೋದು ಬಹಳ ಸಂತೋಷ ಆಗ್ತದೆ. ನಾಟಕ ಅಂದ್ರೆ ಏನೋ ಸ್ವಲ್ಪ ನೋಡಿ ಹೋಗಂತದ್ದು ನಾವು ನೋಡ್ತಾ ಇದ್ವಿ. ನಿಮ್ಮ ವಾತಾವರಣ ನೋಡಿದ್ರೆ ನೀವು ಸಂಪೂರ್ಣವಾದಂತ ಪ್ರೀತಿ ಅಭಿಮಾನಕ್ಕೆ ನಾವು ಬೆಲೆ ಕಟ್ಟಕ್ಕಾಗೋದಿಲ್ಲ. ನಾವ್ ಏನು ಮಾಡಿದ್ರು ಅದು ಕಡಿಮೆನೆ. ಇನ್ನು ಹೆಚ್ಚು ಹೆಚ್ಚು ಮಾಡೋಂಥದ್ದು ಬಹಳಷ್ಟು ಇಲ್ಲಿ ಬಾಕಿ ಇದೆ. ಮುನಿಯಪ್ಪನ ದೇವಸ್ಥಾನ ಇಲ್ಲಿ ಬರ್ತಾ ಇದ್ದಂಗೆ ಬಹಳ ಇಲ್ಲಿ ಕಮಿಟಿಯವರು ಜವಾಬ್ದಾರಿ ತಗೊಂಡು ಇಷ್ಟೆಲ್ಲ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ನಾನು ಮಂಜು ಕೇಳ್ದೆ, ಏನಪ್ಪ ಮಂಜು ಇಲ್ಲಿ ಅಂದ್ರೆ, ಇಲ್ಲೆಲ್ಲ ಸ್ವಲ್ಪ ಜಾಗ ಎಕ್ಸ್ಟೆಂಡ್ ಮಾಡ್ತಾ ಇದ್ವಿ, ಒಂದಷ್ಟು ಭೂಮಿನ ಖರೀದಿ ಮಾಡ್ತಾ ಇದ್ವಿ ನಾವು ಈ ದೇವಸ್ಥಾನದ ಅಭಿವೃದ್ಧಿಗೆ ಅಂತ ತಿಳಿಸಿದಾಗ, ಆ ತರ ಸಂದರ್ಭ ಏನಾನ ಬಂದ್ರೆ ನಮ್ಮನ್ನು ನೆನಪು ಮಾಡ್ಕೊಳ್ಳಿ. ಈ ದೇವಸ್ಥಾನದ ಜೀರ್ಣೋದ್ಧಾರ ಅಭಿವೃದ್ಧಿಗೆ ನಾವು ಸಹ ಕೈ ಜೋಡಿಸಿ ಈ ಜನಗಳ ಸೌಕರ್ಯಕ್ಕೆ ದಾರಿ ಆಗ್ಲಿ ಅಂತೇಳಿ ನಾನು ನನ್ನ ಸ್ನೇಹಿತ ಮಂಜುಗೆ ಹೇಳ್ತಾ ಇದ್ದೆ. ಯಾಕಂದ್ರೆ ಇದು ಕಟ್ಟೆ ಹಿಂದೆ ಇದೆ, ಈ ಕಟ್ಟೆ ಮೇಲೇನೆ ದೇವಸ್ಥಾನ ಪ್ರತಿಷ್ಠಾಪಿಸಿ ಇಲ್ಲಿ ಜನ ಇನ್ನು.